ಕೃಷ್ಣಾ ನದಿ ಸುಮಾರು ಆರುನೂರು ಆರುನೂರ ಐವತ್ತು ಕಿಲೋಮೀಟ್ರು ನಾನ್ನೂರ ಐವತ್ತು ಕಿಲೋಮೀಟ್ರು ಕರ್ನಾಟಕದಲ್ಲಿ ಆದಿದೆ. ಇದೇ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಿಂದ ಪ್ರಾರಂಭವಾಗಿ ನಮ್ಮ ರಾಯಚೂರವರೆಗೆ ಹರಿತದೆ. ಅಧ್ಯಕ್ಷರೇ, ಕೃಷ್ಣಾ ನದಿ ಸುಮಾರು ಎರಡು ಸಾವಿರದ ಐದುನೂರು ಟಿ ಎಮ್ ಸಿ ನೀರು ನದಿಗೆ ಏನು ಹೋಗ್ತದೆ, ಆ ನೀರನ್ನು ಸದುಪಯೋಗ ಮಾಡೋದ್ರ ಸಲುವಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಏನು ಒಂದು ಫಸ್ಟ್ ಟ್ರಿಬ್ಯುನಲ್ ಮಾಡಿದರು, ಬಚಾವತ್, ಜಸ್ಟಿಸ್ ಬಚಾವತ್ ಆಯೋಗ. ಅವರು ಏನೊಂದು ವರದಿಯನ್ನು ಕೊಟ್ಟರು. ಅಂದರೆ ಮೊದಲೇ ವರದಿಯನ್ನು ಕೊಟ್ಟಾಗ ಕರ್ನಾಟಕಕ್ಕೆ ಏಳ್ನೂರ ಮೂವತ್ತ್ನಾಲ್ಕು ಟಿ ಎಮ್ ಸಿ ಅನ್ ನೀರನ್ನು ಹಂಚಿಕೆ ಮಾಡಿದರು.
ಕೊಡ್ತೇನೆ, ಮತ್ತೆ ಕೊಡ್ತೇನೆ, ಮಾತಾಡಿ ಕೊಡ್ತೇನೆ, ಮಾತಾಡಿ ಕೊಡ್ತೇನೆ, ಮಾತಾಡಿ ಕೊಡ್ತೇನೆ.
ಅದರಲ್ಲಿ ಐದು ಟಿ ಎಮ್ ಸಿ ನಾವು ತೆಲುಗು ಗಂಗಾ ಕೊಟ್ಟರೆ seven twenty nine T M C ನೀರಾವರಿಗೆ ಬಳಸ್ಕೋಬೇಕು. ಆ ನೀರಾವರಿಗಾಗಿ ಹಲವಾರು ಮುಖ್ಯಮಂತ್ರಿಗಳು ಹಿಂದಿನ ದಿನಮಾನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರು. ಆಲ್ಮಟ್ಟಿ ಡ್ಯಾಮಿಗೆ ಅಣೆಕಟ್ಟು ಕಟ್ಟಿದರು. ಹಿಂದಿನ ತುಂಗಭದ್ರಾ ಡ್ಯಾಮು ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲೇ Nizam government and Madras presidency ಮಾಡಿಬಿಟ್ಟಿದ್ರು. ಯಾಕಂದರೆ it was a major dam. ತದನಂತರ ಮಲಪ್ರಭಾ, ಘಟಪ್ರಭಾ ಎಲ್ಲ ಆಯಿತು, ನಾರಾಯಣಪುರ ಡ್ಯಾಮ್ಗೆ ಎಲ್ಲ ಪ್ರಾರಂಭ ಆಯಿತು.
You are number fourteen.
ಆದರೆ ಆ ನೀರಿನ ಉಪಯೋಗವನ್ನು ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಹಣ ಅವತ್ತಿನ ದಿನಮಾನಗಳಲ್ಲಿ ಇರ್ತಾ ಇರಲಿಲ್ಲ.
You are number fourteen. Come,
ಅವಾಗ plan and non Plan ಅಂತ ಯೋಜನೆಗಳಿದ್ದು, ಯೋಜನೆ ಮತ್ತು ಯೋಜನೆ ಥರ.
come fast. At night also you can come.
ಹೀಗಾಗಿ ಹೆಚ್ಚಿನ ಹಣ ಕೊಡುವಂಥ ಪ್ರಸಂಗ ಬರ್ತಿರಲಿಲ್ಲ. ಆದಾಗ್ಯೂ ಕೂಡ ಈ ಕೃಷ್ಣಾ ನದಿಯನ್ನು ಆಲ್ಮಟ್ಟಿ ಡ್ಯಾಮನ್ನು ಏನು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಎತ್ತರಕ್ಕೆ ಕಟ್ಟಬೇಕನ್ನುವಂಥ ತೀರ್ಮಾನವನ್ನು ನೈನ್ಟೀನ್ ನೈಂಟಿ ಏಯ್ಟಲ್ಲೇ ತೆಗೆದುಕೊಂಡ್ರು ಜೆ ಎಚ್ ಪಟೇಲರ ಕಾಲದಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಅವಾಗ ಉಪಮುಖ್ಯಮಂತ್ರಿಗಳಾಗಿದ್ದರು. ನಾಗೇಗೌಡರು, ನನಗೆ ಅನಿಸೋ ಮಟ್ಟಿಗೆ ನಾಗೇಗೌಡರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು. ಆದರೆ ನೀರಾವರಿ ಮಂತ್ರಿಗಳಾಗಿದ್ದರು. Five twenty four twenty five ಮಾಡಲಿಕ್ಕಾಗಲಿಲ್ಲ supreme court ಇನ್ನಿತರ ಪ್ರಾಬ್ಲಮ್ನಿಂದ. ಹೀಗಾಗಿ ನೀರಾವರಿಗೆ ಸಾಕಷ್ಟು ಹಣ ಬೇಕಾಗ್ತಿತ್ತು. ಅವತ್ತಿನ ಕಾಲದಲ್ಲಿ ಮಾಡೋಕ್ಕಾಗದೇ ಇರೋದ್ರಿಂದ ಮೊದಲೇ ಏನು seven twenty nine T M C ನಾವು ನೀರಾವರಿಗೆ ಬಳಕೆ ಮಾಡಬೇಕಾಗಿತ್ತು, ಆ ನೀರನ್ನು ಉಪಯೋಗ ಮಾಡ್ತಾ ಬಂದಿದ್ದಾರೆ. ತದನಂತರ ಎಸ್ ಎಂ ಕೃಷ್ಣ ಸರ್ಕಾರವನ್ನು ನಾವು ನೆನೆಸ್ಬೇಕು.
ಅಲ್ಲ, ಈಗ ಏನಾಗಬೇಕು?
ಅಲ್ಲಿ ಅದೇ ಹೇಳಲೇಬೇಕು, ಅದಕ್ಕೆ ಹೇಳ್ತೀನಿ ನಾನು.
ಅದು ಕರೆಕ್ಟ್. ನೀವು ಹಿಂದಿನ ಕಾಲ ಎಲ್ಲ ಬಾ ಮುಗೀತದೆ ಇಲ್ಲಿ.
ಅರೆ, ಕಾಂಗ್ರೆಸ್ ಗೌರ್ಮೆಂಟ್ ಏನು ಮಾಡಿದೆ ಅಂತ ಹೇಳೋದು ಬೇಡವಾ?
ಆಯ್ತು, ಏನು ಮಾಡಿ ಗೊತ್ತಿದೆ ಅಲ್ಲ, ಏನು ಮಾಡಿದೆ ಅಂತ ಹೇಳಿ.
ಹೇಳ್ತೇನೆ ಹೇಳ್ತೇನೆ ಇಷ್ಟೆಲ್ಲ ಮಾಡಿದ್ದೇವೆ ಉತ್ತರ ಕರ್ನಾಟಕಕ್ಕೆ ಅಂತ ಹೇಳೋದು ಬೇಡ, ಹೇಳ್ತೇನೆ ಈಗೇನು ಮಾಡ್ ಮತ್ತೆ ಇಲ್ಲ ಕೂತ್ ಬಿಡ್ತೇನೆ, ಬೇಡ ಅದು ನನಗೆ ಆಯಿತು.
ಈಗ ಏನಿದೆ ಪರಿಸ್ಥಿತಿ, ಏನು ಮಾಡ್ತಾರೆ ಅಂತ ಹೇಳಿ. ಈಗ ಕರೆಕ್ಟ್ ಇದನ್ನ ಹೇಳಿ. ಈಗ ಈಗ ಒಂದು ಗಂಟೆ ಮುಗೀತದ? ಆಯ್ತು, ಒಂದು ಗಂಟೆ ಕಾಯಿ ಕೂತ್ಕೊಳ್ಳಿ, ತೊಂದರೆ ಇಲ್ಲ.
ಎಸ್ ಎಂ ಕೃಷ್ಣ ಸರ್ಕಾರ ಬಂದ ಮೇಲೆ ನೀರಾವರಿಗಾಗಿ ವಿಶೇಷವಾದಾಗಿ ಅದರಲ್ಲಿ ಆಲ್ಮಟ್ಟಿ ಮತ್ತು ನಾರಾಯಣಪುರ ಮತ್ತು ಈ ಯೋಜನೆಗಳನ್ನು ಮಾಡೋದ್ರ ಸಲುವಾಗಿ ಪ್ಲಾನ್ ಸ್ಕೀಮ್ ಅಂತ ಇತ್ತು ಅವಾಗ ಅಧ್ಯಕ್ಷರೇ.
ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗಿ.
ಅದಕ್ಕೆ ಹೇಳ್ತೀನಿ ಈಗ ಏನು ಮಾಡ್ಬೇಕಂತ ಹೇಳಿ.
ನಮ್ಮ ಪೀಳಿಗೆದವ್ರು ಏನ್
ಈಗ ಏನಾಗ್ಬೇಕು
Twenty nine
ಮಾಡೋಣ ಹೇಳಿ sir.
ಹೇಳಿ ಅವರೇ?
percent of the, ಸ್ವಲ್ಪ ಕೇಳಿ ಅಧ್ಯಕ್ಷರೇ, twenty nine percent of the planned planned ಹಣ ಪ್ಲಾನ್ಡ್ ಹಣವನ್ನ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಇಲ್ಲೇ ಕೂತಿದ್ದಾರೆ, ನೀರಾವರಿ ಮಂತ್ರಿ.
ಸರ್ಕಾರ ಇದೆ, ದುಡ್ಡು ಕೊಡಿಸಿ ಏನ್ ಮಾಡ್ಬೇಕಂತ.
We should thank to him. He able to get the twenty nine percent of the money from the plan scheme. ಹೀಗಾಗಿ ನೀರಾವರಿ ಯೋಜನೆಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಯಿತು. ಆದರೆ ಇಲ್ಲಿ ಎದಕ್ಕೆ ಹೇಳ್ತೀನಿ ತಿಳ್ಕೊಡ್ರಿ ಅಧ್ಯಕ್ಷರೇ, ಅವಾಗ ಆಯಿತು. ಆದರೆ ಏನು ನಮ್ಮದು ಕೃಷ್ಣ ವಾಟರ್ ಟ್ರಿಬ್ಯುನಲ್ ಟೂ ಅಂದರೆ ಮೊದಲು ಎಪ್ಪತ್ತೈದು ಪರ್ಸೆಂಟ್ ನೀರು ಹಂಚಿಬಿಟ್ಟಿದ್ರು, ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ನೀರನ್ನು ಹಂಚಬೇಕಾಗಿತ್ತು. ಯಾವಾಗ? ಮೇ ಜೂನ್ ಒಂದು ಎರಡು ಸಾವಿರ ಇಸ್ವಿಗೆ. ಅದು ಅವರು ಇವಾಗ ಮಿನಿಸ್ಟರ್ ಫಾರ್ ಇರಿಗೇಷನ್, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಏನು ನಡೀತು ಏನಾಯ್ತು ಅಂತ ಗೊತ್ತಾಗಬೇಕಾ?
ಅಲ್ಲ ರಾಯರೆಡ್ಡಿ ಅವರೇ, ಎಲ್ಲರೂ ಕೂಡ ಎದ್ದು ನಿಂತು ಹಿಂದಿನ ಇತಿಹಾಸವನ್ನೆಲ್ಲ ಕೂಡ ಹೇಳಿಕೊಂಡು ಇಲ್ಲಿ ಬಂದರೆ ಏನಾಗ್ತದೆ?
ಆಮೇಲೆ ಒಂದು ನಿಮಿಷ ನೋಡಿ, ಜೂನ್ ಒಂದು ಜೂನ್ ಒಂದು ಎರಡು ಸಾವಿರ ಇಸ್ವಿಗೆ ಹೊಸ ಟ್ರಿಬ್ಯುನಲ್ ಆಗಬೇಕಾಗಿತ್ತು.
ಇಲ್ಲಿ ಆಗ್ತದಾ?
ಅಧ್ಯಕ್ಷರೇ, ಬರೇ ಹಳೆ ಸ್ಟೋರಿ ಹೇಳ್ಕೊಂತಿದ್ರೆ
ಅರೆ ಹಳೇದಲ್ರಿ, ನೀವು
ಏ ರಾಯ ದೇವರಾಜ್
ಹೆಂಗ್ರಿ ಇದು?
ಎರಡು ಲಕ್ಷ ಕೋಟಿ ಎದಕ್
ಕೂತ್ಕೊಳ್ಳಿಯಪ್ಪ.
ಆ ಅಂಕಿ ಅಂಶ ಹೇಳ್ತಾರ್ರಿ ಸರ.
ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ನೋಡಿ ಅಧ್ಯಕ್ಷರೇ. ಎರಡು ಲಕ್ಷ ಕೋಟಿ ಇವತ್ತು ಯಾಕೆ ಬೇಕಾಗುತ್ತೆ
ಆಯ್ತು
ಹಾ, ಅಂಕಿ ಅಂಶ ಹೇಳ್ತಾರ.
ಅಂತ ಹೇಳೋದು ಬೇಡವಾ ನಾನು?
ನೋಡಿ, ಈಗ ಅದೆಲ್ಲ ಒಂದು ಗಂಟೆ ನೋಡಿ
ಕಾಂಗ್ರೆಸ್ನವ್ರು ಮಾಡಿದ್ ನೋಡಿದ್ರೆ ಉತ್ತರ ಕರ್ನಾಟಕ ಅಮೆರಿಕ ಆಗ್ಬೇಕಿತ್ತೀಗ.
ರೇ ಎರಡು
ಇದನ್ನೆಲ್ಲ.
ಈಗ ನಮ್ ಈಗಿನ ಅಂಕಿ ಅಂಶವನ್ನ
ಲಕ್ಷ ಕೋಟಿ ಇವತ್ತು ಯಾಕೆ ಬೇಕಾಗಿದೆ ಅನ್ನೋದಕ್ಕೆ
ಈಗ ನನಗೆ ನೀವು
ಹೇಳ್ತಾರ ನಮ್ಮ ಸಾಹೇಬ್ರು.
ನಾನು ನಿಮ್ಗೆ ಹೇಳಲೇಬೇಕಾಗುತ್ತೆ ನೋಡಿ ಅಧ್ಯಕ್ಷರೇ.
ರಾಯರೆಡ್ಡಿ ನನಗೆ ಹದಿನೈದು ನಿಮಿಷ ಮುಗಿಸಿ ಈಗ ಅಷ್ಟೇ ನಾನು ಹೇಳ್ತೇನೆ.
ಇವತ್ತು ಎರಡು ಲಕ್ಷ ಕೋಟಿ ಬೇಕಾಗುತ್ತೆ, ಒಂದು ಲಕ್ಷ ಮೂವತ್ತ್ ಮೂರು ಸಾವಿರ ಕೋ ಎಕರೆ ಜಮೀನು ವಶಪಡಿಸಿಕೊಳ್ಬೇಕಾಗತ್ತೆ.
ನೀವು ಏನ್ ಬೇಕಾದ್ ಮಾತಾಡಿ, ಫಿನಿಶ್ ಫಿಫ್ಟೀನ್ ಮಿನಿಟ್ಸ್
ಇದನ್ನು ವಶ ಮಾಡ್ಕೋಬೇಕಾಗಿದ್ರೆ ಇವತ್ತು ಏನ್ ಸಮಸ್ಯೆ ಆಯ್ತು ಅಂತ ಹೇಳಿಲ್ಲ ಅಂದ್ರೆ ಮತ್ತೆ ಏನ್ ಏನ್ ಪ್ರಯೋಜನ ಮಾತಾಡಿದ್ರೆ?
ಆಯ್ತಪ್ಪ, ಆಯ್ತು. ಏನ್ ಒಂದೂವರೆ ಗಂಟೆ ಆಯ್ತು, ಇದೆಲ್ಲ ನೀವು ಮಾತು ಕೂತ್ಕೊಂಡ್ರೆ ಆಗ್ತದಾ?
What is the use? ಏನ್ ನಾವಿಲ್ಲಿ ಕತೆ ಕಾಯಕ್ ಬಂದಿದೀವ?
ನಾನು ಫಿಫ್ಟಿ ಟು ತ್ರೀ ತರ್ಟಿಗೆ ಮುಗಿಸ್ಬೇಕಷ್ಟೇ. ಇದು ತ್ರೀ ತರ್ಟಿ ಆಯ್ತು, ನೀವು ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ.
ಇಲ್ಲ ಕತೆ ಕಾಯಕ್ ಬಂದಿದ್ದೀವ ನಾವು? ನಾ ಏನ್ ನಾನು ನಾ ಹೇಳಿದ್ದೇನಾದ್ರು ತಪ್ಪಿದ್ರೆ you expel it.
ತ್ರೀ ತರ್ಟಿಗೆ ಮಾತಾಡಿ ಮುಗಿಸಿ. ತಪ್ಪಿಲ್ಲ, ನೀವೆಲ್ಲ ಎಲ್ಲರೂ ಸರಿಯಾಗಿ ಹೇಳಿದ್ರು.
ಅದೇ ಏನ್ ರೀಸನ್ ಅಂತ?
ಟೈಮ್ time limit ಅಲ್ಲಿ ಮುಗಿಸಿ.
ಅದೇ you don't have patience.
I am telling you by three thirty to finish ಅಷ್ಟೇ. ನನ್ಗೆ ತಾಳ್ಮೆನ ಬಲ ಕಡಿಮೆ, ನೀವು ತ್ರೀ ತರ್ಟಿಗೆ ನೀವು ಮುಗಿಸಿ ಅಂತ ಹೇಳ್ತೇನೆ ಅಷ್ಟೇ.
ಎರಡು ಲಕ್ಷ ಕೋಟಿ ಕೊಡಿಸಿ, ಎರಡು ಲಕ್ಷ ಕೋಟಿ ಕೊಡಿಸಿ ನೀರಾವರಿ ಇದಕ್ಕೆ ಇವಕ್ಕೆ ಅದಕ್ಕೆ ಏನಾಯ್ತು ಅನ್ನೋದನ್ನ ದಯವಿಟ್ಟು ತಿಳ್ಕೊಳ್ಳಿ.
You have to finish at three thirty. ಯಾವುದು ಏನ್ ನಾನು ಹೇಳ್ತೇನೆ, ನೀವು ಮೂರ್ ಮೂವತ್ತಿಗೆ ಮುಗಿಸಿ.
We need we need two lakh crore.
I am telling so much. ಎಲ್ಲರೂ ಕೂಡ ಹಿಂದಿನ ಸ್ಟಾರ್ಟ್ ಮಾಡಿಕೊಂಡು ಬಂದ್ರೆ ಇಲ್ಲಿ ಮುಗಿಲಿಕ್ಕಿಲ್ಲ ಏನು ಕೂಡ.
ಏನ್ ತಪ್ಪಿನಿಂದ ಆಗಿತ್ತು ಅಂತ ಹೇಳೋದ್ ಬೇಡವಾ? ಯಾವ ತಪ್ಪಿನಿಂದ ಆಗಿದೆ ಅಂತ ಹೇಳೋದ್ ಬೇಡವಾ?
ಆಯ್ತು, ಬೇಗ ಮುಂದಕ್ಕೆ ಹೋಗಿ, ನಾನು ಹೇಳ್ದಷ್ಟೇ.
ಏನ್ ನೋಡಿ ಅಧ್ಯಕ್ಷರೇ, I request you, ಏನಾಗಿದೆ ಅನ್ನೋದು ದಯವಿಟ್ಟು ಅರ್ಥ ಮಾಡಿ. ಉತ್ತರ ಕರ್ನಾಟಕದ ಮೇಜರ್ ಸಮಸ್ಯೆ ಪ್ರಾರಂಭ ಆಗಿದ್ದು ಯಾವಾಗಾಯ್ತು, ಏನಾಯ್ತು?
ನೋಡಿ, ನನಗೆ ಅದೆಲ್ಲ you finish by three thirty ಅಷ್ಟು ನಾನು ಹೇಳ್ತೇನೆ.
ಇದೇನು ಸುಮ್ಮನೆ ಇಲ್ಲಿ ತಮಾಷೆ ಮಾಡಕ್ ಬಂದಿದ್ದೇವ ನಾವು?
ಒಂದೂವರೆ ಗಂಟೆ ಆಯ್ತು ಅಷ್ಟೇ, ಒಂದೂವರೆ ಗಂಟೆ ಆಯ್ತು ಮಾತಾಡಿಕೊಂಡು.
ನೋಡಿ ಅಧ್ಯಕ್ಷರೇ, please please hear me, please hear me, ದಯವಿಟ್ಟು ಕೇಳಿ ನೋಡಿ.
I am telling you three thirty you finish it.
ಯಾವಾಗ ನಾವು ಜೂನ್ ಒಂದು ಎರಡು ಸಾವಿರ ಇಸ್ವಿಗೆ ಟ್ರಿಬ್ಯುನಲ್ ಮಾಡಬೇಕಾಗಿತ್ತು ಕೆ ಡಬ್ಲ್ಯೂ ಟಿ ಟೂ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಅವಾಗ. ನಾನು ನೈಂಟಿ ಏಟ್ ನೈಂಟಿ ನೈನಲ್ಲಿ I was a special representative. ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ, ಸರ್ ಟ್ರಿಬ್ಯುನಲ್ ಮಾಡ್ರಿ ಅಂತ. ಟ್ರಿಬ್ಯುನಲ್ ಮಾಡಲಿಲ್ಲ. K W T two tribunal ಆಗಬೇಕಾಗಿತ್ತು ಬಚಾವತ್ ಅವಾರ್ಡ್ ಪ್ರಕಾರ. ಅದು ಕೇಳಿ ಯಾವಾಗಾಯ್ತದು ಟ್ರಿಬ್ಯುನಲ್ಲು? ಎರಡು ಸಾವಿರ ನಾಲ್ಕು ಏಪ್ರಿಲ್ ಅವರು ಹೋಗೋ ಕಾಲಕ್ಕಾಯ್ತು. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರು ಬಂದ ಮೇಲೆ ಬ್ರಿಜೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಫುಲ್ ಪ್ಲೆಜ್ ಟ್ರಿಬ್ಯುನಲ್ ಆಯಿತು. ಎರಡು ಸಾವಿರ ಹತ್ತು ಡಿಸೆಂಬರ್ ಮೂವತ್ತಕ್ಕೆ ಅವಾರ್ಡ್ ಮಾಡಿದ್ರು ಕೆ ಡಬ್ಲ್ಯೂ ಟಿ ಟೂ. ನಮಗೆ one seventy seven T M C ನೀರು ಕೊಟ್ಟರು. ಈಗ ಇದೇ ಇದೇ ಬಂದಿರೋದು, ಇದನ್ನೇ ಮಾತಾಡಬೇಕಾದದ್ದು ನಾವೀಗ. One seventy seven T M C ನೀರು ಕೊಟ್ಟರು. ಆಮೇಲೆ ರಿವೈಸ್ ಆರ್ಡರ್ ಮಾಡಿದ್ರು ನವೆಂಬರ್ ನವೆಂಬರ್ ಟೂ ತೌಸಂಡ್ ತರ್ಟೀನಲ್ಲಿ ನಾಲ್ಕು ಟಿ ಎಮ್ ಸಿ ಕಮ್ಮಿ ಮಾಡಿದರು. ಆ ನಾಲ್ಕು ಟಿ ಎಮ್ ಸಿ ಅಂದರೆ ಇವತ್ತು ಒನ್ ಸೆವೆಂಟಿ ಸೆವೆನ್ ಇದ್ದಿದ್ದು ಒನ್ ಸೆವೆಂಟಿ ಫೋರ್ ಆಗಿದೆ. ಏಳು T M C run off the river ಅಂದರೆ one sixty six T M C ನೀರನ್ನು ಇವತ್ತು ನಾವು ಬಳಸ್ಕೊಳ್ಳೇಬೇಕು ಉತ್ತರ Karnataka. One double six T M C ಎಲ್ಲಿ ತುಂಗಭದ್ರಾ ಮೂವತ್ತಾರು, ಇಲ್ಲಿ ನೂರ ಮೂವತ್ತು. ಈಗ ಅಧ್ಯಕ್ಷರೇ ಯಾಕೆ ಹೇಳ್ತೇನೆ, ಎರಡು ಲಕ್ಷ ಕೋಟಿ ಅಂತ ಮಾತಾಡಿದ್ರಲ್ಲ, ಇಲ್ಲೇ ಇದಾರಲ್ಲ ನಮ್ಮ ಕೃಷ್ಣ, ಇದಕ್ಕೆ ಕಾರಣ ಏನು? ಟ್ರಿಬ್ಯುನಲ್ ಫೋರ್ ಇಯರ್ಸ್ ಲೇಟ್ ಆಯಿತು ಮತ್ತು ಕಳೆದ ಹತ್ ಹದಿಮೂರು ವರ್ಷದಿಂದ ಡಿಸ್ಪ್ಯೂಟ್ ಇದೆ, ಟ್ರಿಬ್ಯುನಲ್ ಟ್ರಿಬ್ಯುನಲ್ ಆರ್ಡರ್ ಆಗಿದೆ. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನರೇಂದ್ರ ಮೋದಿ ಅವರು ನಾಲ್ಕು ರಾಜ್ಯ ಆಗಿದೆ, ಈಗ ನಾಲ್ಕು ರಾಜ್ಯದ ಮುಖ್ಯಮಂತ್ರಿ ಕರೆದು ಸಂಧಾನ ಮಾಡಲಿಕ್ಕೆ ತಯಾರಿಲ್ಲ. ಇದು ಹಲವಾರು ಸಾರಿ ನಾವು ಮನವಿ ಕೊಟ್ಟಿದ್ದೇವೆ, ಮತ್ತೆ ಇದನ್ನ ಹೇಳೋದು ಬೇಡವಾ ನಾನು?
ಬೇಗ ಹೇಳಿ, ಬೇರೆಲ್ಲ ಮಾತಾಡಿ ಇದನ್ನು ಪೆಂಡಿಂಗ್ ಇಟ್ಟು ಲಾಸ್ಟಿಗೆ ಹೇಳಿದ್ರೆ ಆಗ್ತದೆ ಈಗ.
ಇದರಿಂದ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ಇದ್ದಂತ ಎಸ್ಟಿಮೇಟ್ ಇವತ್ತು ಸುಮಾರು ಎರಡು ಲಕ್ಷ ಕೋಟಿಗೆ ಹೋಗ್ತಾ ಇದೆ. ಈ ನೂರ ಅರವತ್ತಾರು ಟಿ ಎಂ ಸಿ ನೀರನ್ನ ಬಳಸ್ಕೋಬೇಕಾದ್ರೆ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರ ಎಕರೆ ಜಮೀನನ್ನ ವಶಪಡಿಸ್ಕೊಳ್ಬೇಕು ಸರ್ಕಾರ. ಎಪ್ಪತ್ತೈದು ಸಾವಿರ ಇದಕ್ಕೆ ಹಿನ್ನೀರಿಗೆ, ಆರು ಸಾವಿರ ಇಪ್ಪತ್ತಳ್ಳಿ ಮುಳುಗಡೆಗೆ, ಒಂದು ಐವತ್ಮೂರು ಸಾವಿರ ಕೋಟಿ ಕಾಲುವೆಗೆ. ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಎಪ್ಪತ್ತೈದು ಸಾವಿರ ಎಕರೆ ಭೂಮಿಯನ್ನ ತೆಗೆದುಕೊಳ್ಳಿಕ್ಕೆ ಈ ವರ್ಷ ಎಂಟು ಸಾವಿರ ಕೋಟಿ ರೂಪಾಯಿನ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಇನ್ನೂ ಇಡಬೇಕು ಅಂತ ಒತ್ತಾಯ ಮಾಡ್ತಿದ್ದೀನಿ ನಾನು. ಇನ್ನೂ ಇಡಬೇಕು, ಈ ವರ್ಷನೂ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅಧ್ಯಕ್ಷರೇ, ಈ ಡ್ಯಾಮು ಎಲ್ಲ ಮುಗಿಬೇಕಾದ್ರೆ ಇನ್ನೂ ನಮಗೆ ಒಂದು ಒಂದೂವರೆ ಲಕ್ಷ ಕೋಟಿ ಮೇಲೆ ಖರ್ಚಾಗ್ತಾ ಇದೆ.
ಓಕೆ,
ಇದು ಹೀಗೆ ಹೋಗ್ತಾ ಹೋದ್ರೆ ನಿಮಗೆ ಇದು ಮುಗಿಯೋದಿಲ್ಲ. ಅದಕ್ಕೊಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ಬೇಕಂತ ಸಂದರ್ಭ ಬಂದಿದೆ. ಇದರಿಂದ ನೂರ ಅರವತ್ತಾರು ಟಿ ಎಂ ಸಿ ನಮ್ಗೆ ಉಪಯೋಗ ಆಗುತ್ತೆ. ನಾನೊಂದು ಮನವಿ ಮಾಡ್ತೇನೆ ನಿಮ್ಮ ಮುಖಾಂತರ. ಇವತ್ತು ನೋಡಿ, ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳಿ ಕೇಂದ್ರ ಸರ್ಕಾರ ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗ Polavaram project in Andhra Pradesh for Godavari river they have declared as a national project. ಇದನ್ನು ಕೂಡ ಮಾಡ್ಬೇಕನ್ನೋದು ಅವ್ರ ಮನಸ್ಸಲ್ಲಿತ್ತು, because it was in the Supreme Court, it is in the Supreme Court. ಹೀಗಾಗಿ ಮಾಡಲಿಲ್ಲ. ಆದ್ರೆ ಈಗ ನಾನು ನಿಮ್ಮ ಮುಖಾಂತರ ಹೇಳ್ತೇನೆ, ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದೆಲ್ಲ ವಿದೇಶ ಎಲ್ಲ ಹೋಗಿ ಬರಲಿ, ಅಡ್ಡಾಡ್ಲಿ, ನಮಗೇನು ತೊಂದರೆ ಇಲ್ಲ. ಕರ್ನಾಟಕದ ಈ ಕೃಷ್ಣಾ ನದಿ ಬಗ್ಗೆ ಇದನ್ನು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳಿ ಡಿಕ್ಲೇರ್ ಮಾಡಲಿ.
ಓಕೆ
ಅದಕ್ಕೆ ನಮ್ಮ ವಿರೋಧ ಪಕ್ಷದವರೆಲ್ಲ ಕೂತ್ಕೊಂಡು ಹೋಗಿ ಹೇಳ್ರಿ, ನಮ್ಮ ಮುಖ್ಯಮಂತ್ರಿ ತಯಾರಿದ್ದಾರೆ ನಿಮ್ಮ ಜೊತೆಗೆ ಬರಲಿಕ್ಕೆ. ಫಿಫ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಹಣ ಕೊಡಿಸಿ ಅದಕ್ಕೆ. ಬೇರೆ ಯಾಕೆ ನೀವು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡ್ತಾ ಇಲ್ಲ? ಬೇರೆ ಯಾಕೆ ಪೋಲಾವರಂ ಮಾಡಿದ್ದಾರೆ, ಅದನ್ನ ಹೇಳೋದು ಬೇಡವಾ ಅಧ್ಯಕ್ಷರೇ?
ಓಕೆ
ಕೇಳೋದು ಬೇಡ ಅಲ್ಲಾಗ್ಲಿ.
ಆಯ್ತು, ಬೇಗ ಹೇಳಿ ಇವ್ರೆ.
ಇದು ಇದು ವೇಸ್ಟ್ ಅಂದ್ರೆ ನಾನು ನಿಲ್ಲಿಸ್ತೇನೆ. ಅದ್ರ ಸಲುವಾಗಿ ನಾನು ನಮ್ಮ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿಗೆ ಮಾತನಾಡಿದ್ದೇನೆ.
ಶ್ಯೆ, ನಾನು ಹೇಳ್ತೇನೆ ಅಂತ ಹೇಳಿದ್ರೆ ವಿತಿನ್ the time limit ಮಾಡಿ ಮಾತಾಡ್ಲಿಕ್ಕೆ ಯಾರು ಕೂಡ ಮೂರು ಮೂರು ಗಂಟೆ ಮಾತಾಡ್ಬೋದು.
ನೋಡಿ ಸರ್, ಇದು ಸರಿ ಆಗಲ್ಲ, ನೀವು
ಏನ್ ಬೇಕು ಅದನ್ನು ವಿತಿನ್ the time ಫ್ರೇಮ್ ಅಲ್ಲಿ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಆಯ್ತು, ಮನಮೋಹನ್ ಸಿಂಗ್ ಅವ್ರು ಇದ್ದಾಗ ಯಾಕೆ ಮಾಡ್ಲಿಲ್ಲ ಅದನ್ನು
ಅದನ್ನೇ ಹೇಳ್ತಾ ಇದ್ದೀನಿ ರೀ. ನಾನು ಮುಖ್ಯಮಂತ್ರಿಗೆ
ಆಯ್ತು ಆಯ್ತು
ಹೇಳ್ಬಿಡ್ಲಿ ಅಲ್ಲ, ಅದನ್ನು
ಕೇಳಿದ್ನಲ್ಲ
ನೇಮರಾಜ್, ಅದು ನಿಮ್
ಹೇಳಿ.
ಕೇಳಿದ್ನಲ್ಲಿ
ಮಾತಾಡಕ್ ಮಾತಾಡಿ.
ಹಾ.
ಕೇಳಿದ್ನಲ್ರಿ it was in the Supreme Court.
Rayareddy ಅವರೇ, ನೀವು ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ನೋಡಿ ಅಧ್ಯಕ್ಷರೇ, ಇದನ್ನ ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ನನಗೆ I have a job with him as a adviser. ಅವ್ರು ಏನ್ ಹೇಳ್ತಾರೆ ಸಿ ಎಂ ಅವರು, ಇದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿದ್ರೆ ನಮಗೆ ಬಹಳಷ್ಟು ಅನುಕೂಲ ಆಗ್ತದೆ. ಅದಕ್ಕೆ ಮೋದಿ ಅವರು ಒಪ್ತಾ ಇಲ್ಲ, ನಾವು ತಯಾರಿದ್ದೇವೆ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೇನೆ, ಅಶೋಕ್ ಅವರು ನಮ್ಮ ಸನ್ಮಿತ್ರರೆಲ್ಲರೂ ಸೇರಿ ದಯವಿಟ್ಟು ನ್ಯಾಷನಲ್ ಪ್ರಾಜೆಕ್ಟ್ ಅನ್ನು ಡಿಕ್ಲೇರ್ ಮಾಡ್ಸ್ರಪ್ಪ. ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂತ ಮಾತಾಡ್ತಿರಲ್ಲ, ನೀರಾವರಿ ಬಗ್ಗೆ ಮಾತಾಡ್ತಿರಲ್ಲ, is it a joke? Whereas in Andhra Polavaram ಮಾಡಿದ್ರು, ಬೇರೆ ಬೇರೆ ಕಡೆ ಮಾಡಿದ್ರು. ಮತ್ತು ಅಧ್ಯಕ್ಷರೇ, ಅವರು ಅವ್ರ ಗಮನಕ್ಕೆ ತರ್ತೇನೆ ಇವತ್ತು ಅಧ್ಯಕ್ಷ, ಬಹಳ ಪ್ರಮುಖವಾದಂಥ ವಿಚಾರ ನೋಡಿ. ಭದ್ರಾ ಪ್ರಾಜೆಕ್ಟಿಗೆ ಭದ್ರಾ ಪ್ರಾಜೆಕ್ಟಿಗೆ ಮಾನ್ಯ ನೀರಾವರಿ ಮಂತ್ರಿಗಳು ಕೇಂದ್ರದ್ದು ಅವರು ಬಜೆಟ್ನಲ್ಲಿ ಸ್ಪೀಚಲ್ಲಿ ಹೇಳಿದರು, twenty three twenty four water drought prone region, ಅವ್ರದ್ದು ಬಜೆಟ್ ಬುಕ್ ಇದು. The drought prone central region of Karnataka, central assistance rupees five thousand three hundred crore will be given upper Bhadra project to provide sustainable micro irrigation and filling up the surface tanks of the drinking water.
okay,
ಇದು ಬಜೆಟ್ ಸ್ಪೀಚ್ ಕಾಪಿ ಇದು, ಮೇಡಮ್ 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 ಸೀತಾರಾಮ್ದು.
ಆಯ್ತಪ್ಪ.
ಇದನ್ನು ಆಧರಿಸಿ ಬೊಮ್ಮಾಯಿ ಬಸವರಾಜ್ ಅವರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಬಜೆಟು ಪೇಜ್ ನಂಬರ್ ಮೂವತ್ತೊಂದು ಪ್ಯಾರಾ ನಂಬರ್ ಏಯ್ಟಿ ಸಿಕ್ಸ್, ಕೇಂದ್ರ ಸರ್ಕಾರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ತುಮಕೂರು ಜಿಲ್ಲೆಗಳ ರೈತರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಭದ್ರಾ ಮೇಲ್ದಂಡೆ, Bhadra is the tributary to to Krishna.
ಯೋಜನೆಗೆ ಪ್ರಸ್ತುತ ಸರ್ಕಾರ ತೀವ್ರ ಪ್ರಯತ್ನ ಫಲವಾಗಿ, ಅವರು ಅವರು ಪ್ರಯತ್ನ ಮಾಡಿದ್ರಂತೆ ಬೊಮ್ಮಾಯಿಯವರು, ಫಲವಾಗಿ ರಾಷ್ಟ್ರೀಯ ಯೋಜನೆ ಮಾನ್ಯತೆ ದೊರೆಯುವ ಹಿನ್ನೆಲೆಯಲ್ಲಿ, ರಾಷ್ಟ್ರೀಯ ದೊರೆಯುವ ಇದೆ ಅಂತ ಹೇಳಿ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಸಹಾಯಧನ ಘೋಷಣೆ ಮಾಡಿದೆ.
ಓಕೆ
ಇದಕ್ಕಾಗಿ ರಾಜ್ಯದ ಜನತೆಯ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸದರಿ ಯೋಜನೆಯ ತೀವ್ರ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರ ಬದ್ಧವಾಗಿದೆ.
ಓಕೆ
ಅಧ್ಯಕ್ಷರೇ, ಇವತ್ತಿನವರೆಗೆ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಇವತ್ತಿನವರೆಗೆ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. It is a budget speech. ಅದಕ್ಕೆ ನಾನು ಇವ್ರಿಗೆ ಹೇಳ್ತೇನೆ, ದಯಮಾಡಿ
ಮ- ಮಾನ್ಯ ಅಧ್ಯಕ್ಷರೇ, ತಮ್ಮ ತಮ್ಮ ಮುಖಾಂತರ
ಅವ್ರು
ಇದನ್ನ ಹಣವನ್ನು ಬಿಡುಗಡೆ
ಒಂದು
ಮುಗಿಲಿ, ಮಾತಾಡಿ ಮಾತಾಡಿ
ಮಾಡಿಸಿ. ಆಮೇಲೆ ಯಡಿಯೂರಪ್ಪನವರು, ಅಧ್ಯಕ್ಷರೇ
ಒಂದು ಮನವಿ.
ಮಾತಾಡ್ಲಿ ಅವರು.
ಅಧ್ಯಕ್ಷರೇ ಯಡಿಯೂರಪ್ಪನವರು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರೆದಿದ್ದಾರೆ ಹಣ ರಿಲೀಸ್ ಮಾಡಲಿಕ್ಕೆ. ಇನ್ನೊಂದು ಯಡಿಯೂರಪ್ಪ ಅವ್ರಿಗೂ ಮಾತಿ ಕಿಮ್ಮತ್ತಿಲ್ಲ, ಸಿದ್ದರಾಮಯ್ಯನವ್ರು ಬರೆದಿದ್ದಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ನಾನಂದ್ರೆ, ಇವತ್ತು ಇಷ್ಟೊಂದು ಇಷ್ಟೊಂದು ಮಾಡಿ ನೀವೇನೂ
ಅಧ್ಯಕ್ಷರೇ, ಬೇರೆಯವರಿಗೆ ಅವಕಾಶ ಕೊಡಿ. ನೀವು ರೂಲಿಂಗ್ ಸೈಡ್ ಅಷ್ಟು ಕೊಟ್ಕೋತಿದ್ರೆ ಹೆಂಗ್ರಿ?
ನೇಮರಾಜ್, ನೀವು ಮಾತಾಡೋಕೆ
ಮಾಡದೇ ಇದ್ರೆ,
ಇನ್ನ ಬಹಳ ಜನ ಇದಾರೆ ಮಾತಾಡೋರು.
ಮಾತಾಡಿ,
ಆ ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡಲಿಲ್ಲ, ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಿಯಪ್ಪ, ನಿಮ್ಗೆ ಧನ್ಯವಾದ ಅರ್ಪಿಸ್ತೇನೆ.
ಅಲ್ಲ ಅಲ್ಲ ಅ- ಅಬ್ರು
ದಯಮಾಡಿ ಅಧ್ಯಕ್ಷರೇ, ನನಗೆ ನಿಮ್ಮ ಕಷ್ಟ ಅರ್ಥ ಆಗುತ್ತೆ, ದಯವಿಟ್ಟು ನಮ್ಮ ಕಷ್ಟನೂ ಅರ್ಥ ಮಾಡಿ.
ಫಿನಿಶ್ it.
ಉತ್ತರ ಕರ್ನಾಟಕದಲ್ಲಿ ಏನುಂಟು ಅಂತ.
ಆಯ್ತು,
ನೀವೆಲ್ಲ ಕರಾವಳಿಯಲ್ಲಿ ಮೀನುಗಳನ್ನು ಹಿಡಿದು ಆರಾಮಿದ್ದೀರಿ, ಮೀನುಗಳನ್ನ ಮಾರಿ, ರೆಸ್ಟೋರೆಂಟ್ಗಳನ್ನ ಮಾರಿ, ದಯವಿಟ್ಟು ನಮ್ಮ ಕಷ್ಟ ಅರ್ಥ ಮಾಡಿ ಅಧ್ಯಕ್ಷರೇ.
ಬೇಗ ಆಯ್ತು, ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗಿ. ಈಗ ಚರ್ಚೆ ಮಾಡೋದಿಲ್ಲ ನಾನು. ಒಂದೂವರೆ ಗಂಟೆ ಆಯ್ತು ಈಗ ನಿಮ್ದು.
ಅದಕ್ಕೆ ಆಯ್ತು, ನಾನು ಮುಗಿಸೇ ಬಿಡ್ತೀನಿ, ನೀನು ಯಾಕೆ ಸುಮ್ಮನೆ ಇತ್ಲಾಗೆ ನಿಮ್ಮಿಂದ.
ಓಕೆ,
ಅದಕ್ಕೆ ಅಧ್ಯಕ್ಷರೇ, ಇವತ್ತು ಬಹಳಷ್ಟು ಯೋಜನೆಗಳು ನೀರಾವರಿ ಇರ್ಬೋದು, ಎಲ್ಲ ಕುಂಠಿತ ಆಗಿದೆ. ಇವತ್ತು ಹನ್ನೊಂದು ವರ್ಷ ಆಡಳಿತ ಕೊಟ್ಟಿದ್ದಾರೆ, ಕೊನೆಗೆ
ಅಧ್ಯಕ್ಷರೇ, ಇನ್ನೊಂದು ಮನವಿ. ನಮ್ಮ
ನಿಮ್ಗೇನಾಯ್ತಪ್ಪ, ಕೂತ್ಕೊಳ್ಳಿ ಅಲ್ಲಿ,
ಬಂದಿದ್ದೀನಿ ಅಧ್ಯಕ್ಷರೇ.
ಕೆನಲ್ಕ ರೈತರು ಜಮೀನುಗಳನ್ನ ಕಳ್ಕೊಂಡಿದ್ದಾರೆ. ಅವು ಅವಾರ್ಡ್ ಆಗಿ ಕೋರ್ಟ್ ಎಲ್ಲ ಆಗಿದೆ.
ಹನ್ನೊಂದು ವರ್ಷ ಹನ್ನೊಂದು ವರ್ಷ ಕಳೆದ ನೋಡಿ ಅಧ್ಯಕ್ಷರೇ, ಹನ್ನೊಂದು ವರ್ಷ ಹನ್ನೊಂದು ವರ್ಷ ಆಡಳಿತ
ಕೆಲವೊಂದು ಎನ್ ಎದು ಮಾಡಿಸಿ ವ್ಯಾಲ್ಯೂಯೇಷನ್ ಹೆಚ್ಚಾಗ್ಯಾವ.
ಕೂತ್ಕೊಳ್ಳಿ ಒಮ್ಮೆ.
ಬಿಜೆಪಿ ಕೊಟ್ಟಿದೆ.
ಅಂಥವ್ರಿಗಿನೂ ದುಡ್ಡು.
ಆಯ್ತು, ಅಲ್ಲಿ ಕೂತ್ಕೊಳ್ಳಿ, ನಿಮ್ ಅಗತ್ಯ ಇಲ್ಲ.
ಬಿಜೆಪಿ ಸರ್ಕಾರ ಹನ್ನೊಂದು ವರ್ಷ ಆಡಳಿತ ಕೊಟ್ಟಿದೆ. ನೀರಾವರಿ ಸಮಸ್ಯೆ ಆಗಲಿ, ಕಲ್ಯಾಣ ಕರ್ನಾಟಕ ಸಮಸ್ಯೆ ಆಗಲಿ, ನ್ಯಾಷನಲ್ ಹೈವೇಗಳು ಹೆಚ್ಚು ಅಭಿವೃದ್ಧಿ ಮಾಡೋದಾಗಲಿ ಮಾಡಿದ್ದಾರೆ. ನ್ಯಾಷನಲ್ ಹೈವೇ ನಾನು ಮಾಡಿಲ್ಲ ಅಂತ ಹೇಳಿಲ್ಲ, ಹೊಸದಾಗಿ ರೈಲ್ವೆ ಅಭಿವೃದ್ಧಿ ಆಗಲಿ, ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಅನುದಾನ ಆಗಲಿ, ಬ್ಯಾಕ್ವರ್ಡ್ ರೀಜನ್ಗೆ ಹಣ ಕೊಡೋ ಏನೂ ಮಾಡಲಿಲ್ಲ. ಹೀಗಾಗಿ ಅಧ್ಯಕ್ಷರೇ, ನಾವು ನಮ್ಮ ಮುಖ್ಯಮಂತ್ರಿಗಳು ಕೊನೆಯದಾಗಿ ಹೇಳ್ತೇನೆ, ಇವತ್ತು ಇಪ್ಪತ್ತೈದು
ಅಲ್ಲಲ್ಲ, ರಾಯ್ ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ಮಹೇಶ್ ತಂಗಡಿಗೆ ನೀವು ಮಾತಾಡುವಾಗ ಮಾತಾಡಿ, ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಇಪ್ಪತ್ತಾರನೇ ಸಾಲಿನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೋಡಿ, ನಮ್ಮ ಉತ್ತರ ಕರ್ನಾಟಕಕ್ಕಾಗಿ ಬಜೆಟ್ನಲ್ಲಿ ಮುದ್ದೇಬಿಹಾಳದಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಕೊಟ್ಟಿದ್ದೀವಿ, ಅಥಣಿಗೆ ಕೃಷಿ ಕಾಲೇಜನ್ನು ಮಂಜೂರು ಮಾಡಿಕೊಡ್ತಾ ಇದ್ದೇವೆ, ಬ್ಯಾಡಗಿಯಲ್ಲಿ ಮೆಣಸಿನಕಾಯಿ ರೋಗಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಂಶೋಧನಾ ಕೇಂದ್ರ ತೆಗಿತಾ ಇದ್ದೇವೆ, ಮತ್ತು ತೋಟಗಾರಿಕೆ ಬೆಳೆ ಹಾನಿಗಳಿಗೆ ಹಣ ಕೊಡ್ತಾ ಇದ್ದೇವೆ, ಡಂಬಳದಲ್ಲಿ ಹಾರ್ಟಿಕಲ್ಚರ್ ಕಾಲೇಜನ್ನು ಪ್ರಾರಂಭ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ, ಕೊಪ್ಪಳ ಜಿಲ್ಲೆ ಬೂದ್ಗುಂಪಾದಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ದೊಡ್ಡ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ, ಕಲಬುರಗಿಯಲ್ಲಿ ನೂತನ ಮೆಗಾ ಡೈರಿ ಪ್ರಾರಂಭಿಸಲು ಐವತ್ತು ಕೋಟಿ ರೂಪಾಯಿ K K R D B ಸರ್ಕಾರದಿಂದ ಇವತ್ತು ಹಂಡ್ರೆಡ್ ಕ್ರೋರ್ಸ್ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ,
ಹೀಗೆ ಅಧ್ಯಕ್ಷರೇ, ಬಹಳಷ್ಟುಗಳಿದ್ದಾವೆ. ನಮ್ಮ ಸರ್ಕಾರ ಏನೂ ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ. ನಾನು ಓದಂದ್ರೆ ಓದ್ತೇನೆ, ನೀವು ಕೊಡಲ್ಲ ನಮಗೆ ಪರ್ಮಿಷನ್ನು.
ಅಲ್ಲ, ಫಸ್ಟ್ ಓದಬೇಕಿತ್ತು.
ಆಯ್ತು.
ಮುಂದಕ್ಕೆ ಹೋಗಿ ಈಗ.
ಅದಕ್ಕೆ ಇವತ್ತಿನ ದಿವಸ ಏನ್ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಡಾಕ್ಟರ್ ನಂಜುಂಡಪ್ಪ ಅವರ ವರದಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯಿತು, ಅದರಲ್ಲಿ ವಿಚಾರದಲ್ಲಿ ಅದನ್ನ ಮುಂದುವರೆದಂತೆ ಏನು ಮಾಡ್ಬೇಕಂತ ಹೇಳಿ ಪ್ರೊಫೆಸರ್ ಗೋವಿಂದರಾವ್ ನೇತೃತ್ವದ ಕಮಿಟಿ ಮಾಡಿದ್ದಾರೆ. ಆ ರಿಪೋರ್ಟ್ ಬಂದ ಮೇಲೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುತೇಕ ಕಲ್ಯಾಣ ಕರ್ನಾಟಕ ಜೊತೆ ಕಿತ್ತೂರು ಕರ್ನಾಟಕದ ಶಾಸಕರು ಕೂಡ ಅಭಿವೃದ್ಧಿಗೆ ಹೆಚ್ಚು ಹಣ ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅದರ ಬಗ್ಗೆ ಗಮನ ಹರಿಸ್ತಾರೆ ಮುಂಬರುವಂತಹ ದಿನಗಳಲ್ಲಿ ಅಂತೇಳಿ ಅವರಿಗೆ ಮುಖ್ಯಮಂತ್ರಿಗಳನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಬಸನಗೌಡ್ರೆ ಹೇಳಿದ್ರಲ್ಲ, ರಿಕ್ವೆಸ್ಟ್ ಮಾಡ್ತೇನೆ ಅಧ್ಯಕ್ಷರೇ.
ರಾಯರೆಡ್ಡಿ ಅವರೇ,
ಮುಂದಿನ
ಇನ್ನ
ಯಾಕೆ ನೀವು ಆ ಥರ ಮಾತಾಡ್ತೀರಿ?
ದಿನಮಾನದಲ್ಲಿ ಬೇಡ, ಹೀಗೆ ಹೀಗೆ ಗಮನ ಹರಿಸ್ರಿ
ಕೊನೆಯದಾಗಿ ಕೊನೆಯದಾಗಿ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಕೊನೆ ಇದು ಕೊನೆಯದು ಅಧ್ಯಕ್ಷರೇ.
ನೀವು ಕೂತ್ಕೊಳ್ಳಿ ಇವ್ರೆ. ಯಾಕೆ ನೀವು ಆಗ ಎದ್ದು ನಿಲ್ತೀರಿ? ನಿಮ್ಗೆ ಏನಕ್ಕೆ ಏನು ಮೋಸ ಪ್ರಾಬ್ಲಮ್ ಇವರೇ?
ಸರ್.
ಈಗ ನಮ್ ದಯವಿಟ್ಟು ಒಂದು ಎರಡು ಮೂರು ನಿಮಿಷ, ಫೈವ್ ಮಿನಿಟ್ಸ್ನ ಮುಗಿಸ್ಬಿಡ್ತೇನೆ. ಈಗ ಅಧ್ಯಕ್ಷರೇ, ಈಗ ಅಭಿವೃದ್ಧಿ ಕೆಲಸ ಎರಡು ಸರ್ಕಾರದಿಂದ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ, ಕೆನಾಲ್ಗಳು.
ಒಂದು.